ಗೊಮ್ಮಟೇಶ್ವರ ಬೆತ್ತಲೆಯಾಗಲು ಕಾರಣವಾದರೂ ಏನು ಮತ್ತು ಇವರ ತಂದೆ ತಾಯಿ 100 ಜನ ಮಕ್ಕಳಿಗೆ ಜನ್ಮ ತಾಳಿದ್ರ ಅನ್ನೋದೇ ಈ ವಿಡಿಯೋದಲ್ಲಿರುವ ಒಂದು ಅಚ್ಚರಿ. ಹಾಗೂ ಅದನ್ನೇ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಹೌದು ಗೈಸ್, ಇವರ ತಂದೆ ತಾಯಿ ಋಷಭನಾಥ ಮತ್ತು ಸುನಂದ ಅವರಿಗೆ 100 ಜನ ಮಕ್ಕಳು. ಅದರಲ್ಲಿ ಭರತನೇ ದೊಡ್ಡವನು ಮತ್ತು ಸಣ್ಣವನೇ ಗೊಮ್ಮಟೇಶ್ವರ. ನಿಮಗೆ ಮೊದಲನೇ ವಿಷಯ ಏನೆಂದರೆ, ಗೊಮ್ಮಟೇಶನಿಗೆ ಇನ್ನೊಂದು ಹೆಸರೇ ಬಾಹುಬಲಿ. ಇವನು ಎಲ್ಲ ಶಸ್ತ್ರಾಸ್ತ್ರಗಳ ಉಪಯೋಗಗಳನ್ನು ಮತ್ತು ಬಿಲ್ವಿದ್ಯೆಗಳನ್ನು ಮತ್ತು ಎಲ್ಲ ವಿದ್ಯೆಗಳಲ್ಲಿ ಕೂಡ ಪಾರಂಗತನಾಗಿರುತ್ತಾನೆ. ಯಾವಾಗ ಇವನ ತಂದೆ ಋಷಭನಾಥನಿಗೆ ವಯಸ್ಸಾಗುತ್ತೋ ಆಗ ಸನ್ಯಾಸವನ್ನು ಸ್ವೀಕರಿಸಲು ತನ್ನ ಎಲ್ಲ ಸಾಮ್ರಾಜ್ಯವನ್ನು 100 ಜನ ಮಕ್ಕಳಿಗೆ ಹಂಚಿ ಸನ್ಯಾಸವನ್ನು ಸ್ವೀಕರಿಸುತ್ತಾನೆ. ಅದೇ ಸಮಯದಲ್ಲಿ ಭರತನಿಗೆ ಒಂದು ದೈವಚಕ್ರವು ದೊರಕುತ್ತದೆ. ಆ ದೈವಚಕ್ರ ದೊರಕಿದ ಕೂಡಲೇ ಭರತನಿಗೆ ದುರಾಸೆ ಕೂಡ ಹುಟ್ಟುತ್ತದೆ. ಅದು ಏನೆಂದರೆ, ತಾನು ರಾಜ್ಯಗಳಲ್ಲಿ ರಾಜನೆನಿಸಿಕೊಳ್ಳಬೇಕು, ಎಲ್ಲ ಸಾಮ್ರಾಜ್ಯಗಳಿಗೆ ತಾನೇ ಒಡೆಯನಾಗಬೇಕೆಂಬ ದುರಾಸೆ ಕೂಡ ಹುಟ್ಟುತ್ತದೆ. ಅದಕ್ಕೆ ಅವನು ತನ್ನ ತಮ್ಮಂದಿರು ಹಾಗೂ ಎಲ್ಲ ಸಾಮ್ರಾಜ್ಯದ ರಾಜರುಗಳಿಗೆ ಎಲ್ಲ ಸಾಮ್ರಾಜ್ಯವನ್ನು ತನಗೆ ಒಪ್ಪಿಸಬೇಕೆಂದು ಆಜ್ಞೆಯನ್ನು ನೀಡುತ್ತಾನೆ. ಅಣ್ಣನ ಆಜ್ಞೆಯನ್ನು ಮೀರಬಾರದೆಂದು ಎಲ್ಲ ತಮ್ಮಂದಿರು ಕೂಡ ಭರತನ ಮುಂದೆ ಬಂದು ಕೈ ಮುಗಿದು ನಿಂತುಕೊಳ್ಳುತ್ತಾರೆ. ಆದರೆ ಗೊಮ್ಮಟೇಶ್ವರ ಮಾತ್ರ ಬರುವುದೇ ಇಲ್ಲ. ತನ್ನ ಅಣ್ಣನಿಗೆ ನಾನು ಗೌರವವನ್ನು ಕೊಡುತ್ತೇನೆ, ಆದರೆ ನನ್ನ ಪ್ರಭುವಾಗಿ ಅವನನ್ನು ಸ್ವೀಕರಿಸಲಾರೆನು ಎಂದು ಹೇಳಿಬಿಡುತ್ತಾನೆ. ನಂತರ ಭರತನು ತನ್ನ ದಿವ್ಯ ಚಕ್ರವನ್ನು ತೆಗೆದುಕೊಂಡು ಹೋಗುವಾಗ ಆ ದಿವ್ಯ ಚಕ್ರವು ತನ್ನ ಅಯೋಧ್ಯದ ದ್ವಾರದ ಬಳಿ ತಟಸ್ಥವಾಗಿ ನಿಂತು ಬಿಡುತ್ತದೆ. ಅದನ್ನು ಋಷಿಗಳ ಹತ್ತಿರ ಕೇಳಬೇಕೆಂದು ಹೋದಾಗ ನಿನ್ನ ಆಜ್ಞೆಯನ್ನು ಯಾರೂ ಕೇಳಿಲ್ಲವೆಂಬ ಸುದ್ದಿಯನ್ನು ಕೇಳುತ್ತಾನೆ. ಅವನಿಗೆ ತನ್ನ ತಮ್ಮ ಗೊಮ್ಮಟೇಶ್ವರ ತನ್ನ ಆಜ್ಞೆಯನ್ನು ಮೀರಿದ್ದಾನೆಂದು ತಿಳಿದು ಅವನಿಗೆ ಯುದ್ಧದ ಆಹ್ವಾನವನ್ನು ನೀಡುತ್ತಾನೆ. ಆಗ ಇವರ ಮಧ್ಯೆ ಮೂರು ರೀತಿಯಾಗಿ ಯುದ್ಧಗಳು ನಡೆಯುತ್ತವೆ. ಮೊದಲನೆಯದು ದೃಷ್ಟಿಯುದ್ಧ. ಇಬ್ಬರು ಒಬ್ಬರನ್ನ ಒಬ್ಬರು ನೋಡಿ ಯಾರು ತನ್ನ ಕಣ್ಣುಗಳನ್ನು ಪಿಳುಕಿಸುತ್ತಾರೋ ಅವರೇ ಸೋತಂತಿರುತ್ತದೆ. ಭರತನು ಈ ಯುದ್ಧದಲ್ಲಿ ಗೊಮ್ಮಟೇಶ್ವರನ ದಿವ್ಯ ದೃಷ್ಟಿಯನ್ನು ನೋಡಿ ಈ ಯುದ್ಧದಲ್ಲಿ ಸೋಲುತ್ತಾನೆ. ನಂತರ ನೀರಿನಲ್ಲಿ ಯುದ್ಧವಾಗುತ್ತದೆ. ಒಬ್ಬರಿಗೊಬ್ಬರು ನೀರನ್ನು ಚಿಮ್ಮುತ್ತಾ ಯುದ್ಧ ಮಾಡಬೇಕಾಗಿರುತ್ತದೆ. ಇದರಲ್ಲಿ ಕೂಡ ಭರತನು ಗೊಮ್ಮಟೇಶ್ವರ ಅಥವಾ ಬಾಹುಬಲಿ ವಿರುದ್ಧ ಸೋಲನ್ನೊಪ್ಪುತ್ತಾನೆ. ನಂತರ ಭರತನು ಈ ಎರಡು ಯುದ್ಧಗಳಲ್ಲಿ ಸೋತಿದ್ದೇನೆ, ಈ ಯುದ್ಧದಲ್ಲಿ ಗೆಲ್ಲಲೇಬೇಕೆಂದು ಮೂರನೇ ಯುದ್ಧದಲ್ಲಿ ಮಲ್ಲ ಯುದ್ಧ ಕುಸ್ತಿಯಲ್ಲಿ ಗೆಲ್ಲಬೇಕೆಂದು ಹೋದಾಗ ಗೊಮ್ಮಟೇಶ್ವರನು ತನ್ನ ಅಣ್ಣನನ್ನು ಮೇಲೆ ಹಿಡಿದು ತಿರುಗಿಸುತ್ತಾ ಇನ್ನೇನು ಕೆಳಗೆ ಒಗೆಯಬೇಕೆನ್ನುವಷ್ಟರಲ್ಲಿ, ನಾನು ಯಾರ ಜೊತೆ ಯುದ್ಧ ಮಾಡುತ್ತಿದ್ದೇನೆ, ಈ ಸ್ಥಾನಕ್ಕಾಗಿ ನಾನು ನನ್ನ ಸ್ವಂತ ಅಣ್ಣನ ಜೊತೆ ಯುದ್ಧ ಮಾಡುತ್ತೇನೆ ಎಂಬ ಪ್ರಜ್ಞೆಗೆ ಒಳಗಾಗಿ ಅಶ್ರುಧಾರೆಗಳನ್ನು ಸುರಿಸುತ್ತಾನೆ. ಹಾಗೆ ತನಗೆ ಜ್ಞಾನೋದಯವಾಗುತ್ತದೆ. ಮೇಲೆ ಹಿಡಿದಿದ್ದ ಅಣ್ಣನನ್ನು ನಿಧಾನವಾಗಿ ಕೆಳಗೆ ಇರಿಸಿ ತನ್ನ ಅಣ್ಣನ ಬಳಿ ಕ್ಷಮೆ ಕೇಳಿ, ನನಗೆ ನಿನ್ನ ಐಶ್ವರ್ಯ, ನನ್ನ ಐಶ್ವರ್ಯ, ಎಲ್ಲ ಸಾಮ್ರಾಜ್ಯವನ್ನು ನೀನೇ ಇಟ್ಕೋ, ನನಗೆ ಈ ಸಾಮ್ರಾಜ್ಯ, ಈ ಲೋಕ ಏನು ಬೇಡ, ನಾನು ಸನ್ಯಾಸವನ್ನು ಸ್ವೀಕರಿಸುತ್ತೇನೆಂದು ತಾನು ಕಾಡಿನ ಒಳಗೆ ಅರೆ ಬೆತ್ತಲೆ ಆಗಿ ಹೋಗುತ್ತಾನೆ. ಜೈನ ಪಂಥಗಳಲ್ಲಿ ಹುಟ್ಟಿದವಾಗಲೂ ಬೆತ್ತಲೆ ಹಾಗೂ ಜೀವನದಲ್ಲಿ ನಾವು ಏನನ್ನೂ ಒಯ್ಯುವುದಿಲ್ಲ ಎಂಬ ಗ್ರಂಥಗಳಲ್ಲಿ ಇರುವುದನ್ನು ಗೊಮ್ಮಟೇಶ್ವರನನ್ನು ಪ್ರಬಲವಾಗಿ ನಂಬಿರುತ್ತಾನೆ. ಅದೇ ಪ್ರಕಾರವಾಗಿ ಬಾಹುಬಲಿ ಅಥವಾ ಗೊಮ್ಮಟೇಶ್ವರನು ಯಾವುದೇ ವಸ್ತ್ರವನ್ನು ಅಲಂಕರಿಸದೆ ದೇಹಕ್ಕೆ ಅಲಂಕಾರವೇಕೆ ಎಂಬ ಪ್ರಜ್ಞೆಗೆ ಒಳಗಾಗಿ ತನ್ನ ಎಲ್ಲ ಬಟ್ಟೆಗಳನ್ನು ಬಿಚ್ಚಿ ಬೆತ್ತಲೆಯಾಗಿ ಒಂದು ಗಿಡದ ಕೆಳಗೆ ಸನ್ಯಾಸಿಯಾಗಿ ನಿಂತು ಬಿಡುತ್ತಾನೆ. ಈ ರೀತಿಯಾಗಿ ಗೊಮ್ಮಟೇಶ್ವರನು ಬೆತ್ತಲೆಯಾದ ಸಂಗತಿ. ಈ ವಿಡಿಯೋ ಏನಾರ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.